आपने आप बोले ना मुझे।
मैं यहाँ पर थी, क्या बोलते, भेलपूरी खा रही थी, मेरा पति साइड में था, एक, एक इंसान आया, उसने उसको गोली मार दी।
हाँ ठीक है, यहाँ पे
उसने बोला कि ये शायद मुस्लिम नहीं है, उसने उसको गोली मार दी।
नहीं नहीं नहीं।
ಪ್ರಿಯ ನಿರೀಕ್ಷಕರೇ ನಮಸ್ಕಾರ. ಜ್ಞಾನ ಭಾರತಿ ಡಿಜಿಟಲ್ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಪಹಲ್ಗಾಮ್ ದಾಳಿ ಇಡೀ ದೇಶ ಮರೆಯಲಾಗದ ಹಾಗೂ ಕ್ಷಮಿಸಲಾರದ ಘಟನೆ. ಈ ಘಟನೆಯಲ್ಲಿ ಏನಾಯಿತು ಹಾಗೂ ಅದರ ನಂತರ ಯಾವ ರೀತಿಯಾಗಿ ಯುದ್ಧದ ಕಾರ್ಮೋಡ ಸೃಷ್ಟಿಯಾಗಿದೆ ಅನ್ನೋದನ್ನು ಈಗಾಗಲೇ ನೀವೆಲ್ಲ ನೋಡಿರ್ತೀರ. ದಾಳಿಯ ನಂತರ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳನ್ನು ಕೂಡ ಗಮನಿಸಿದ್ದೀರಾ. ಒಂದಷ್ಟು ಮಂದಿ ಈಗ ಕೂಡ ಭಯೋತ್ಪಾದನೆಗೆ ಧರ್ಮ ಇಲ್ಲ ಅನ್ನೋ ವಾದವನ್ನು ಮಾಡ್ತಿದ್ರೆ, ಇನ್ನೊಂದು ಕಡೆ ಭಯೋತ್ಪಾದಕರೆಲ್ಲ ಅವರೇ ಅಂತ ಹೇಳಲಾಗ್ತಿದೆ. ಇದೇ ವೇಳೆ ಮುಸ್ಲಿಮರೊಬ್ಬ ಹಿಂದುವನ್ನ ಎತ್ಕೊಂಡು ರಕ್ಷಿಸುವ ವಿಡಿಯೋ ಒಂದು ಕೂಡ ವೈರಲ್ ಆಗ್ತಿದೆ. ಹಾಗಾದ್ರೆ ಇದರಲ್ಲಿ ಭಾರತೀಯ ಮುಸಲ್ಮಾನರ ಕೈವಾಡವೇ ಇಲ್ವಾ? ಒಂದು ದೊಡ್ಡ ಸತ್ಯ ಹೇಳಬೇಕಂದ್ರೆ ಈ ಇಡೀ ದಾಳಿಯನ್ನ ಮುಂದೆ ನಿಂತು ಮಾಡಿದವನೇ ನಮ್ಮ ದೇಶದ ಮುಸಲ್ಮಾನ್. ಭಾರತದಿಂದ ಪಾಕಿಸ್ತಾನಕ್ಕೆ ಸ್ಟೂಡೆಂಟ್ ವೀಸಾ ತಗೊಂಡು ಹೋಗಿ ಬರಬೇಕಾದ್ರೆ ಭಯೋತ್ಪಾದಕನಾಗಿ ಬಂದವನೇ ಈ ದಾಳಿಯನ್ನ ಲೀಡ್ ಮಾಡಿದವನು. ವೀಕ್ಷಕರೇ, ಭಾರತ ಪಹಲ್ಗಾಮ್ ದಾಳಿಯ ದಾಳಿಕೋರರ ಲಿಸ್ಟನ್ನ ಈಗಾಗಲೇ ಬಿಡುಗಡೆ ಮಾಡಿದೆ. ಅದರಲ್ಲೊಬ್ಬ ಈ ಅದಿಲ್ ಮಹಮ್ಮದ್ ತೋಕರ್. ನಿಜ ಹೇಳ್ಬೇಕಂದ್ರೆ ಈತನೇ ಈ ಇಡೀ ದಾಳಿಯ ಲೀಡರ್ ಅಂತ ಹೇಳಬಹುದು. ಇವನೇನೋ ಪಾಕಿಸ್ತಾನ ಮೂಲದವನೇ ಅಂದ್ಕೊಂಡ್ರ? ಖಂಡಿತ ಇಲ್ಲ, ಈತ ಭಾರತೀಯನೇ. ಇಲ್ಲಿಯ ಅನ್ನ ತಿಂದು ಇಲ್ಲೇ ಬೆಳೆದವನು, ಜಮ್ಮು ಕಾಶ್ಮೀರದ ಅನಂತ್ನಾಗ್ನ ನಿವಾಸಿ. ನೀವು ಮ್ಯಾಪ್ನಲ್ಲಿ ಗಮನಿಸಿದ್ರೆ ಶ್ರೀನಗರ ಜಿಲ್ಲೆಯ ದಕ್ಷಿಣ ಭಾಗದಲ್ಲಿ ಈ ಅನಂತ್ನಾಗ್ ಅನ್ನೋ ಜಿಲ್ಲೆ ಇದೆ. ಈ ಜಿಲ್ಲೆಯ ಗುರ್ರೆ ಅನ್ನೋ ಹಳ್ಳಿಯ ಬಿಸ್ಬೆಹರಾ ಪ್ರದೇಶದಲ್ಲಿ ಅದಿಲ್ ಅಹಮದ್ ತೋಕರ್ ವಾಸವಾಗಿದ್ದ. ಈತನಿಗೆ ಪಾಕಿಸ್ತಾನದ ಲಿಂಕ್ ಹೇಗಾಯಿತು ಅನ್ನೋ ಕುತೂಹಲ ಈಗ ನಿಮಗೆ ಹುಟ್ಟುಕೊಂಡಿರ್ಬೋದು. ಅದು ಒಂದು ಇಂಟ್ರೆಸ್ಟಿಂಗ್ ಆದಂತಹ ಕತೆ. ಅದಿಲ್ ಅಹಮದ್ ತೋಕರ್ ಮೊದಲ ಬಾರಿಗೆ ಪಾಕಿಸ್ತಾನಕ್ಕೆ ಹೋಗೋದು ಸ್ಟೂಡೆಂಟ್ ವೀಸಾ ಮೇಲೆ. ಅಂದ್ರೆ ವಿದ್ಯಾಭ್ಯಾಸಕ್ಕಾಗಿ ಅದಿಲ್ ಪಾಕಿಸ್ತಾನಕ್ಕೆ ಹೋಗಿದ್ದ. ಆದರೆ ಆತ ಪಾಕಿಸ್ತಾನಕ್ಕೆ ಹೋಗೋದಕ್ಕೆ ಅಸಲಿ ಕಾರಣ ಅದಾಗಿರಲೇ ಇಲ್ಲ. ಆತನಿಗೆ ಜನ್ನತ್ಗೆ ಹೋಗುವ ಆಸೆ ವಿಪರೀತ ಶುರುವಾಗಿದ್ರಿಂದ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಭಯೋತ್ಪಾದನೆಯ ತರಬೇತಿಯನ್ನ ಶುರು ಮಾಡ್ಕೊಳ್ತಾನೆ. ಗುಪ್ತಚರ ಇಲಾಖೆಯ ಮಾಹಿತಿ ಪ್ರಕಾರ ಅವನನ್ನ ಅಲ್ಲಿ ಮೈಂಡ್ ವಾಶ್ ಮಾಡಿ ಆತನ ಕೈಗೆ ಬಂದೂಕನ್ನು ಕೊಟ್ಟು ಟ್ರೈನಿಂಗ್ ಕೊಡಲಾಗಿತ್ತು. ಹಾಗೂ ಇದರ ಜೊತೆಗೆ ಪ್ಯಾರಾಮಿಲಿಟರಿಯ ತರಬೇತಿ ಕೂಡ ಆತನಿಗಾಗಿತ್ತು.
ನಂತರ ಈ ಅದಿಲ್ ಹಾಗೂ ಈತನ ಜೊತೆಗೆ ಮೂರರಿಂದ ನಾಲ್ಕು ಮಂದಿ ಪಾಕಿಸ್ತಾನಿ ಭಯೋತ್ಪಾದಕರು ಭಾರತದ ಒಳಗೆ ನುಸುಳ್ಕೊಂಡು ಬರ್ತಾರೆ. ಅದು ಕೂಡ ಇವತ್ತು ಮೊನ್ನೆ ಅಲ್ಲ, ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊನೆಯಲ್ಲಿ, ಅಂದರೆ ನಾಲ್ಕರಿಂದ ಐದು ತಿಂಗಳ ಹಿಂದೆ. ಅದಿಲ್ ಅಹ್ಮದ್ ತೋಕರ್ ಪಾಕಿಸ್ತಾನಕ್ಕೆ ಹೈಯರ್ ಎಜುಕೇಷನ್ಗಾಗಿ ಹೋಗಿದ್ದ ಅನ್ನೋದಾಗಿ ವೀಸಾ ಅರ್ಜಿಯಲ್ಲಿತ್ತು. ಆದರೆ ಆತ ಅಲ್ಲಿಗೆ ಓದೋಕೆ ಅಂತ ಹೋದ್ನೋ ಅಥವಾ ಮತ್ತೇನಕ್ಕೋ ಹೋದ್ನೋ ಅನ್ನೋದು ಕನ್ಫರ್ಮ್ ಇಲ್ಲ. ಬಟ್ ಭಾರತಕ್ಕೆ ಹಿಂದಿರುಗುವಾಗ ಮಾತ್ರ ಆತನ ಕೈಯಲ್ಲಿ ಯಾವ ಎಜುಕೇಷನ್ ಸರ್ಟಿಫಿಕೇಟ್ ಕೂಡ ಇರಲಿಲ್ಲ, ಬದಲಾಗಿ ಬಂದೂಕಿತ್ತು. ಇಲ್ಲಿ ಪಾಕಿಸ್ತಾನದ ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಪಾತ್ರದ ಬಗ್ಗೆ ಮಾತಾಡೋದಾದ್ರೆ, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಲಷ್ಕರ್ ಎ ತೊಯ್ಬಾ ಸಂಘಟನೆ ದೊಡ್ಡ ಪ್ರಮಾಣದಲ್ಲಿ ಭಯೋತ್ಪಾದನಾ ತರಬೇತಿಯ ಶಿಬಿರವನ್ನು ನಡೆಸ್ತಾ ಇದೆ. ಪಿ ಒ ಕೆಯಲ್ಲಿ ನಡೆಸೋದಂತೂ ನಮ್ಗೆಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಆದರೆ ಅದೇ ರೀತಿ ಲಾಹೋರ್ನಲ್ಲಿ ಕೂಡ ಇದೇ ಕೆಲಸ ಮಾಡ್ತಾರೆ. ಪಾಕಿಸ್ತಾನದಲ್ಲಿ ಅದಿಲ್ ಅಹ್ಮದ್ ಅಂತಹ ವಿದ್ಯಾರ್ಥಿಗಳನ್ನ ನಿಧಾನಕ್ಕೆ ತಮ್ಮ ಕಡೆ ಸೆಳೆದುಕೊಂಡು ಜನ್ನತ್ನ ಆಸೆ ತೋರಿಸಿ ಭಯೋತ್ಪಾದನೆಗೆ ಸೆಳೆದುಕೊಳ್ತಾರೆ. ಸ್ಟೂಡೆಂಟ್ ವೀಸಾದಿಂದ ಬಂದವರನ್ನ ಪಾಕಿಸ್ತಾನದ ಆತಂಕಿ ಸಂಘಟನೆಗಳು ತುಂಬ ಚೆನ್ನಾಗಿ ಬಳಸ್ಕೊಳ್ತವೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಏನಂದ್ರೆ, ಭಾರತದ ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗಿ ಮೈಂಡ್ ವಾಶ್ ಆಗಿ ಹೀಗೆ ಭಯೋತ್ಪಾದಕರಾಗ್ತಾರೋ ಅಥವಾ ಇಲ್ಲೇ ಆ ತರಹದ ಕನಸಿಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ತಾರೋ ಅನ್ನೋ ಡೌಟು. ಇಲ್ಲಿ ಹೈಯರ್ ಎಜುಕೇಶನ್ ಅನ್ನೋದು ಜಸ್ಟ್ ಒಂದು ನೆಪ ಅಷ್ಟೇ. ಈ ಅದಿಲ್ ಭಾರತಕ್ಕೆ ವಾಪಸ್ ಬಂದಾಗ ಹೈ ಪ್ರೊಫೈಲ್ ಅಟ್ಯಾಕ್ಗೋಸ್ಕರ ಆಕ್ಟಿವ್ ಮಾಡಲಾಯಿತು. ಅದರಲ್ಲಿ ವಿಶೇಷವಾಗಿ ಟೂರಿಸ್ಟ್ಗೋಸ್ಕರ ಅವನನ್ನು ತಯಾರು ಮಾಡಲಾಗಿತ್ತು. ಟೂರಿಸ್ಟ್ ಮೇಲೆ ದಾಳಿ ಮಾಡಿದಾಗ ದೇಶದಾದ್ಯಂತ ವಿಷಯ ಬಹಳಷ್ಟು ಹೈಲೈಟ್ ಆಗುತ್ತೆ ಅನ್ನೋದು ಅವರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಜೊತೆಗೆ ಕಾಶ್ಮೀರದ ಟೂರಿಸ್ಟ್ ಎಕನಾಮಿಯನ್ನು ಹಾಳು ಮಾಡೋದು ಅವರ ಪ್ಲಾನ್ ಆಗಿತ್ತು. ಇತ್ತೀಚೆಗೆ ಕಾಶ್ಮೀರದ ಮೇಲೆ ಪಾಕಿಸ್ತಾನದ ಕಂಟ್ರೋಲ್ ಕೈ ತಪ್ಪು ಹೋಗಿತ್ತು. ಅದಕ್ಕಾಗಿ ಇಂತಹದ್ದೊಂದು ದಾಳಿಯನ್ನು ಮಾಡಿದೆ. ಆದರೆ ಟಿ ಆರ್ ಎಫ್ ಅನ್ನೋ ಸಂಘಟನೆ ಮೂಲಕವೇ ಯಾಕೆ ಈ ದಾಳಿಯನ್ನು ಮಾಡಿದ್ರು, ಇದು ಇನ್ನೊಂದು ಪ್ರಶ್ನೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಾಕಿಸ್ತಾನದ ಮೇಲೆ ಎಫ್ ಎ ಟಿ ಎಫ್ನಿಂದ ದೊಡ್ಡ ಪ್ರಮಾಣದ ಒತ್ತಡ ಇತ್ತು. ಅದಕ್ಕೋಸ್ಕರ ಪಾಕಿಸ್ತಾನ ನೇರವಾಗಿ ಲಷ್ಕರ್ ಎ ತೊಯ್ಬಾ ಸಂಘಟನೆ ಮೂಲಕ ಇದನ್ನು ಮಾಡಿಸೋಕೆ ಸಾಧ್ಯ ಇರಲಿಲ್ಲ. ಯಾಕಂದ್ರೆ ಅಂತಾರಾಷ್ಟ್ರೀಯವಾಗಿ ಪಾಕಿಸ್ತಾನಕ್ಕೆ ಇದರಿಂದ ಬಹಳ ತೊಂದರೆ ಆಗ್ತಿತ್ತು. ಪಾಕಿಸ್ತಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬ್ಲ್ಯಾಕ್ ಲಿಸ್ಟ್ಗೆ ಹೋಗುವ ಸಾಧ್ಯತೆ ಕೂಡ ಇತ್ತು. ಅದಕ್ಕೋಸ್ಕರವೇ ಇಲ್ಲಿ ಪಾಕ್ ಟಿ ಆರ್ ಎಫ್ ಸಂಘಟನೆಯನ್ನ ಬಳಸ್ಕೊಂಡಿತ್ತು. ಟಿ ಆರ್ ಎಫ್ ಒಂದು ಕಾಶ್ಮೀರದ ಭಯೋತ್ಪಾದನೆಯ ಸಂಘಟನೆ. ಹಾಗಾಗಿ ಪಾಕಿಸ್ತಾನ ಪ್ರಪಂಚಕ್ಕೆ ಈ ದಾಳಿಯಲ್ಲಿ ನಮ್ಮ ಪಾತ್ರ ಏನಿಲ್ಲ, ಇದರಲ್ಲಿ ನಮ್ಮ ಕೈವಾಡ ಏನೇನೂ ಇಲ್ಲ ಅನ್ನೋದನ್ನ ತೋರಿಸೋದು ಅವರ ಉದ್ದೇಶ. ಇದರಲ್ಲಿ ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಏನಂದ್ರೆ, ಟಿ ಆರ್ ಎಫ್ ಸಂಘಟನೆಯನ್ನ ಸಂಪೂರ್ಣವಾಗಿ ಲಷ್ಕರ್ ಎ ತೊಯ್ಬಾ ಕಂಟ್ರೋಲ್ ಮಾಡುತ್ತೆ. ಹಾಗಾದ್ರೆ ಭಾರತ ಈಗ ಯಾವ ರೀತಿಯ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು? ಭಾರತ ಮೊದಲು ಈ ಸ್ಟೂಡೆಂಟ್ಗಳ ಬಗ್ಗೆ ಇನ್ನಷ್ಟು ಪರಿಶೀಲನೆಯನ್ನು ನಡೆಸಬೇಕು. ಹೀಗೆ ಪಾಕಿಸ್ತಾನಕ್ಕೆ ಇಲ್ಲಿಂದ ಹೋದವರು, ಅಲ್ಲಿಂದ ಇಲ್ಲಿಗೆ ಬಂದವರು, ಇವರೆಲ್ಲರ ದಾಖಲೆಗಳನ್ನು ಇನ್ನೊಮ್ಮೆ ಪರಿಶೀಲನೆ ಮಾಡಬೇಕಾಗುತ್ತೆ. ಅಮಿತ್ ಶಾ ಅವರು ಆಲ್ರೆಡಿ ಎಲ್ಲ ರಾಜ್ಯಗಳಿಗೂ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ರಾಜ್ಯದಲ್ಲಿ ಪಾಕಿಸ್ತಾನಿಗಳು ಇದ್ರೂ ಕೂಡ ಅವರನ್ನು ಗುರುತಿಸಿ ಇಪ್ಪತ್ತೇಳನೇ ತಾರೀಕಿನ ಒಳಗೆ ಪಾಕಿಸ್ತಾನಕ್ಕೆ ವಾಪಸ್ ಕಳಿಸಿ ಅಂತ. ಅದರ ಉದ್ದೇಶ ಕೂಡ ಇದೆ. ಆ್ಯಂಡ್ ಬಹಳ ಮುಖ್ಯವಾದ ವಿಷಯ, ನಾವು ಹೊರಗಿನ ಶತ್ರುಗಳನ್ನು ಮುಗಿಸೋದಕ್ಕೂ ಮೊದಲು ಒಳಗಿರೋರನ್ನು ಮುಗಿಸ್ಬೇಕು. ಭಾರತೀಯ ಸೇನೆ ಅದೇ ಕೆಲಸ ಮಾಡ್ತಿದೆ. ವೀಕ್ಷಕರೇ, ನಾವು ಕೊಟ್ಟಂತಹ ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಜ್ಞಾನ ಭಾರತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಮಸ್ಕಾರ, take care and bye bye. ಮತ್ತೆ ಭೇಟಿಯಾಗೋಣ.